ಬೇಡಪ್ಪ ಬೇಡ, ಈ ಹಾಳಾದ್ ರಾಜಕೀಯ ನನ್ನ ಇಡೀ ಜೀವನವೆಲ್ಲ ಈ ರಾಜಕೀಯದಲ್ಲೇ ಕಳೆದ್ಬಿಟ್ಟೆ. ಇನ್ನು ನಾ ಮದುವೆ ಆಗೋದ್ ಯಾವಾಗ, ಮಕ್ಳಾಗೋದ್ ಯಾವಾಗ? ಸಾಕಪ್ಪ ಸಾಕು. ಥೋ, ತರೀಕೆ.
ಉಲ್ಲಾಸದ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಮುನ್ನುಡಿ ಜಿನುಗುತ್ತಿದೆ ನನ್ನಲ್ಲಿ.
ಆದ್ರೂ ಬಂದಿಲ್ವಲ್ಲ, ಏನ್ ಸಮಾಚಾರ?
ಅಯ್ಯಯ್ಯಯ್ಯಯ್ಯ, ಏನ್ರಿ ನೀವು ಕಣ್ ಕಾಣಿಸೋದಿಲ್ವಾ? ಬರೋ ಹೆಣ್ಮಕ್ಳು ನೋಡ್ಕೊಂಡು ನಿಂತ್ಕೊಬಿಟ್ರೆ ಮೈ ಮೇಲೆ ಪ್ರಜ್ಞೆನೇ ಇರೋದಿಲ್ಲ. ಅಲ್ಲ, ಮೂರಡಿ ಜಾಗದಲ್ಲಿ ಆರಡಿ ಚಾಪೆ ಹಿಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ ಸಾಮಾನು ಬಂದ್ ಬಂದವ್ರಿಗೆಲ್ಲ ಚುಚ್ಕೊಂಡ್ ನಿಂತ್ಕೊಂಡ್ರೆ ನಮ್ ಕತೆ ಏನಾಗಲ್ಲ ಅಂತ.
ರೀ ಮೇಡಮ್, ಈ ಕಾಕಯ್ಯ ಅಲ್ಲಿಂದ ಇಲ್ಲಿ ತನಕ ಹಿಡ್ಕೊಂಡ್ ಬಂದ್ರು, ಯಾರು ನಿಮ್ಮಂಗ್ ತಿವಿಸ್ಕೊಂಡಿರ್ಲಿಲ್ಲ.
ಹಾ ಹಾ ಏನ?
ಚಾಪೇನ ನೀವೇ ಯದ್ವಾ ತದ್ವಾ ತಿವಿಸ್ಕೊಂಡು ನಮ್ಗೆ ಮಾತಾಡ್ತಿರಲ್ಲ.
ಹಾ ಹಾ
ಏನೋ ನಂದು ಹೊಸ ಚಾಪೆ ತಡ್ಕೊಳ್ತು, ಹಳೇದಾಗಿದೆ ಅಲ್ಲೇ ಮುರಿದೋಗ್ತಿತ್ತು. ಇರ್ಲಿ, ನನ್ನ ಹೊಸ ಚಾಪೆ ನಿಮ್ಮಿಂದ ಓಪನ್ ಆಗ್ತೀನಿ, ಇಲ್ಲೇ ಹಾಸ್ತೀನಿ, ಕುಂತೀನಿ ಮಾತಾಡೋಣ ಬಂದ್ರಿ.
ಹಾ ಹಾ ನಿನ್ನ ಹತ್ರ ಚಾಪೆ ಹಾಸ್ಕೊಂಡು ಕಷ್ಟ ಸುಖ ಮಾತಾಡೋಷ್ಟು ಟೈಮು ನನಗಿಲ್ಲ ಕಣಪ್ಪ. ಅಲ್ಲ, ಅದಿರ್ಲಿ, ಈ ಚಾಪೆನ ಹಿಡ್ಕೊಂಡು ನಡು ರೋಡಲ್ಲಿ ಯಾಕೆ ನಿಂತಿದ್ಯಾ ಅಂತ?
ಅದು ಸರಿಯೇನೆ, ಅಲ್ಲಿ ಕಾಣ್ತಿದ್ಯಲ್ಲ ಹೊಂಗೆ ಮರ, ಅಲ್ಲಿ ಕುಂತ್ ನಿಂತ್ ಮಾತಾಡೋಣ.
ಹಾ ಹಾ
ಹೆಂಗೂ ಹೊಂಗೆ ಮರ ತಂಪಾಗಿರುತ್ತೆ, ನಮ್ದು ತಂಪು ಮಾಡ್ಕೊಳ್ಳೋಣ
ಹಾ ಏನ
ಜೀವನ. ಮೇಡಮ್
ಜೀವನನ ಎಲ್ಲ ಆಗ್ಲೇ ಬರ್ತೋಗಿರೋ ಬೋರ್ ಇದ್ದಂಗ ಅವನೇ, ಇವನ್ಗ ಆಗ್ಲೇ ಮಾಡ್ಬೇಕಂತ ತಂಪ, ಆಗ್ಲೇ ಅದೆಲ್ ಮಾಡಿಸ್ಕೊ ಬಂದವನ ತಂಪ.
ಬೇಜಾರ್ ಮಾಡ್ಕೋಬೇಡಿ ಮೇಡಮ್, ಏನೋ ನೀವು ನೋಡ್ರೆ ಗೌರ್ಮೆಂಟ್ ಕೆಲಸ ಇರೋರ್ ತರ ಕಾಣ್ತೀರಾ, ನಮ್ ಕಷ್ಟ ಅರ್ಥ ಆಗುತ್ತೆ ಅಂತ ಹೇಳ್ದೆ.
ಆ ಆ
ಇರ್ಲಿ ಬಿಡಿ.
ಆ
ಹಂಗಾರೆ ನಾನು ನಾಲ್ಕೇ ನಾಲ್ಕು ದಿನ ನಿಮ್ ಮನೆಗ್ ಬಂದ್ ಮಾಡ್ಬಿಡ್ತೀನಿ
ಆ ಏನ
ಊಟನ. ಕನಕರವ್ರೆ, ಬೆಳಗಾಯ್ತಂದ್ರೆ ದಿನ ಓಟೂಟ ತಿಂದು ತಿಂದು ನನ್ ನಾಲ್ಗೆ ತುಕ್ಕಿಡ್ದೋಗಿದೆ.
ಹ್ಮ್ ಆ ಅಲ್ಲಪ್ಪ, ನೀನು ಬರೋರ್ ಬಂದೆ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಊಟ ಇಲ್ಲ ನೀರಿಲ್ಲ ಅಂತ ಯೋಚನೆ ಮಾಡಿದ್ರೆ ಹೆಂಗೆ? ನೀನು ಕಟ್ಕೊಂಡಿರೋ ಹೆಂಡ್ತಿನಾದ್ರೂ ಕರ್ಕೊ ಬಂದಿದ್ರೆ ಸ್ವಲ್ಪ ಸಲೀಸಾಗಾದ್ರೂ ಆಯ್ತಿತ್ತೇನೋ.
ಅಯ್ಯೋ ನಾನು ನೋಡಿದ್ರೆ ಮದ್ವೆ ಆಗಿ ಮಕ್ಳಿರೋ ತರ ನಾ ಕಾಣ್ತೀನಿ.
ಮತ್ತೆ ಇನ್ನು ಓಪನ್ನೇ ಮಾಡಿಲ್ವಾ?
ಇನ್ನು ಮೈಕೆ ಇನ್ನು ಮೈಕೆ ರಸ ತುಂಬ್ಕೊಂಡಿರೋ ಐವತ್ತರ ರಸಿಕ.
ಆ
ಏನೋ ರಾಜಕೀಯ ಮಾಡಿ ಮಾಡಿ ಹಿಂಗಾಗ್ಬಿಟ್ಟಿದ್ದೀನಿ.
ಆ ಓ ಹ್ಮ್
ಇನ್ಮೇಲಾದ್ರೂ ಮದ್ವೆ ಆಗಿ ತಂದೆ ತಾಯಿ ಸೇವೆ ಮಾಡ್ಬೋಣ ಅಂತ ತೀರ್ಮಾನ ಮಾಡಿದ್ದೀನಿ.
ತಂದೆ ಓ, ಹಂಗಾದ್ರೆ ನೀನು ಕಲಿಯುಗದ ರಾಜ್ಕುಮಾರ ಅಂತ ಅನ್ನೋ ಹಂಗಾದ್ರೆ.
ಹಂಗೆ ತಿಳ್ಕೊಳ್ಳಿ.
ನೋಡು ಕಾಕಯ್ಯ, ನೀನು ಕಣ್ಕಂಡವ್ರ ಮನೆಗೆಲ್ಲ ಊಟ ಮಾಡಿದ್ರೆ ನಮ್ಮನೇಲಿ ಏನೋ ಊಟ ಮಾಡಿದ್ರಲ್ಲಿ ಅಭ್ಯಂತರ ಏನಿಲ್ಲ. ಆದ್ರೆ ನೋಡಿದ ಜನ ಮಾಡಿದ ಜನ ನಮ್ಮ ಮನೆಗೆ ನೀನು ಬಂದು ಹೋಗ್ತಾರದು ಏನಾದ್ರು ನೋಡಿದ್ರೆ ಜನ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಳಲ್ವಾ?
ಹಂಗಾರೆ ನೀನೇ ನಮ್ಮ ಮನೆಗ್ ಬಂದ್ ಮಾಡ್ಬಿಡು ಅಡ್ಗೆನ.
ಏನ ಆ ಅದಿನ್ನೂ ಡೇಂಜರಪ್ಪ. ನೋಡು, ಒಂದ್ ಕೆಲ್ಸ ಮಾಡು, ಹೆಂಗಿದ್ರು ನೀವನ್ನು ರೂಮ್ ಮಾಡಿದ್ಯಲ್ವಾ, ಅಲ್ಲಿ ಯಾವ್ದಾದ್ರು ಒಂದು ಚಿಕ್ಕ ಮಗುನೋ ಒಂದು ಚಿಕ್ಕ ಹುಡುಗನೋ ಇದ್ರೆ ಕಳ್ಸು, ಬಾಕ್ಸಲ್ಲಿ ಊಟ ಹಾಕಿ ನಿಮ್ಮ ಮನೆಗೆ ಪಾರ್ಸಲ್ ಮಾಡ್ಬಿಡ್ತೀನಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳ್ಳಿ ಮೇಡಮ್, ನಿಮ್ಗೆ ಪುಣ್ಯ ಬರುತ್ತೆ.
ಆ ಆ ಆ
ಇನ್ನೇನೋ ರಾಧಾಕೃಷ್ಣ ಒಂದಾದಂಗೆ ನಾವು ನೀವು ಒಂದಾಗಾಯ್ತು.
ಆ ಆ
ಇನ್ನೇನೋ ಬಿತ್ರಿ ನಿಮ್ದು ಹಾಕ್ತೀನಿ ನಂದು.
ಏ ಏನಯ್ಯ ನಂದು ಬಿಚ್ಚೋದು, ನೀನು ಹಾಕೋದು?
ಇನ್ನೇನ್ ಬಿತ್ತೀರಾ ಮೇಡಮ್, ನಿಮ್ ಬ್ಯಾಜ್ ಬಿಕ್ರಿ ಮೇಡಮ್.
ಆ ವಾ, ಬ್ಯಾಗ್ ಬಿಚ್ಚು ಅಂದ.
ನಾನು ಎಳೆ ಮುಗ್ರಿರೋ ಬದನೆಕಾಯಿ ತಂದಿದ್ದೀನಿ, ತಗೊಂಡೋಗಿ ಪಲ್ಯ ಮಾಡಿರಂತೆ.
ಅಲೋ, ಆ ತೋರ್ಸು ನಿಂದು ಬದ್ನೆಕಾಯಿ ಹೆಂಗಿದದು ಅಂತ ನೋಡ್ತೀನಿ.
ತಡೀರಿ ಮೇಡಮ್,
ಆ
ನೋಡಿ ಇದು ಹೀರೆಕಾಯಿ, ನಿಮ್ಮ ಕುಳ್ಳುಕಿಲ್ಲ ಉದ್ದಕ್ಕದೆ
ಆ ಓಹೋ, ಪಾರ್ ಏ ನೀನೇನ್ ಬರೀ ಆರಡಿ ಇದೀಯ, ನಂತರ ಮೂರಡಿನೇ ಇರೋದಕ್ಕ ನಾನು ನಿಂತ್ಕಲ್ಲ.
ನೋಡಿ ಮೇಡಮ್.
ಇರ್ಲಾ, ಎಲ್ಲ ನಿಂದು ಇಷ್ಟು ದಪ್ಪ ಇಷ್ಟು ಉದ್ದ ಆಯ್ತಲ್ಲ, ಇನ್ನೇನಾದ್ರೂ ಐತಾ ಇಲ್ಲ ಹಂಗೆ ಮಡಿಕೊಂಡಿದ್ಯಾ?
ತಡೀರಿ ಮೇಡಮ್, ಈಗ ಬತ್ತು ನೋಡಿ ನಿಮ್ಮಂಗಿರೋ ಬಣಸಿನಕಾಯಿ.
ಆ ತೋರ್ಸು ತೋರ್ಸು. ಏನ್ಲ ನಿಂದು ಇಷ್ಟು ಸೊಟ್ಟಗಾಗೈತಲ್ಲ, ಇಷ್ಟೇನಾ ಹಿಂಗೆ ಆಯ್ತಾ ನಿಂದುವ ಇಲ್ಲ ಸ ನೆಟ್ಟಗೈತಾ?
ತಡೀರಿ ಮೇಡಮ್, ಈಗ ಬತ್ತು ನೋಡಿ ಎಳೆ ಮುಗುರು ಬದನೆಕಾಯಿ.
ಲೋ, ಎಲ್ ಮಡಗಿದಪ್ಪ ಈ ಬದ್ನೆಕಾಯಿ ಎಲ್ಲ ಬಾಡೋಗೈತಲ್ಲ.
ತಪ್ಪು ತಿಳ್ಕೊಂಬೇಡಿ ಮೇಡಮ್, ತರಕಾರಿ ತರೋಕೆ ಬಸ್ರಾಳ್ ಸಂತೆಗೆ ಹೋಗಿದ್ನಾ, ತರಕಾರಿ ತಗಣ್ಣ
ಆ ಹೋಗಿದ್ದ, ತಗೊಂಡ,
ಬಸ್ ಪತ್ತು ಅದ್ ಕೂತ್ಕೊಂಡೆ.
ಕೂತ್ಕೊಂಡೆ.
ಸಿದ್ದರಾಮಯ್ಯ ಫ್ರೀ ಬಸ್ಸು ಅಂದ್ಬಿಟ್ಟು ಬಿಟ್ಬಿಟ್ಟವನೆ.
ಹೌದೌದು.
ಹೆಂಗುಸ್ರೆಲ್ಲ ಹತ್ಬಿಟ್ರು.
ಆ
ಅತ್ತಾಗಿಂದ ಇತ್ತಾಗೆ, ಇತ್ತಾಗಿಂದ ಅತ್ತಾಗೆ ಒತ್ರುಸಿ ಒತ್ರುಸಿ ತರಕಾರಿ ಪೈಕಿಲಿ ಇದೊಂದಂಗ ಆಗ್ಬಿಟ್ಟಿದೆ.
ಆ ಆ
ಆದ್ರೂ ಅದು ಎಳೆ ಮುಗುರು ಬದನೆಕಾಯಿ ತಕೊಂಡೋಗಿ ಪಲ್ಯ ಮಾಡಿ ನೀವು ತಿಂದು ನಮಗೂ ಕೊಟ್ ಕಳ್ಸಿ.
ಆ ಏ ಆ ಹಾ. ಅಲ್ಲ, ಈ ತರಕಾರಿಯ ಹಾಕ್ಬಿಟ್ಟು ನಾನು ಅಡಿಗೆ ಏನೋ ಮಾಡ್ಬೋದು, ಇಷ್ಟೊಂದು ಬಾಡೋಗೈತಲ್ಲ, ಅದು ಅಲ್ಲದೆ ನೀನು ಬದ್ನೆಕಾಯಿ ನೋಡಿ ಅಡಿಗೆ ಮಾಡೋ ಮನ್ಸೇ ಬತ್ತಿಲ್ಲಕಲ್ಲ. ಆಯ್ತು ಬಿಡು, ಈ ತರಕಾರಿ ಹಾಕಿ ರುಚಿ ರುಚಿಯಾಗಿ ಅಡಿಗೆ ಮಾಡಿರ್ತೀನಿ. ಹೇಳದ್ನಲ್ಲ ನಿಮ್ಮ ರೂಮ್ ಪಕ್ಕ ಬಿಟ್ರೆ ಇದ್ರೆ ನಿಂದಲ್ಲ, ಸಣ್ಣ ಮಗುದು, ಸಣ್ಣ ಮಗುನ ಇದ್ರೆ ಕಳಿಸು, ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ ಅಂತಂದೆ. ಸರಿ ಬರ್ನ.
ಈ ತರ
ಹಾಂ, ಯಾಕೆ ಹಿಂಗೆ ಸೋರೋಗಿದ್ಯಾ? ನೆಟ್ಟು ನಿಂತ್ಕೋ.
ನನ್ ನೋಡಿದ್ರೆ ನಿಮ್ಗೆ ಸೋರಾಗಿನ್ ತರ ಕಾಣ್ತೀರಾ?
ನಿಂದ ಆಗ್ಲೇ ಎಲ್ಲ ಸೋರೋಗೈತೆ ಅಂತಾನೆ ಕಾಣ್ತಾ ಇರೋದು.
ತಡೀರಿ ತಡೀರಿ, ಆಮೇಲೆ ತೋರಿಸ್ತೀನಿ.
ನೆಟ್ಟಿಗೇನು ಏನ್ ನಾ ತಡಿಯೋದು? ಸರಿ.
ಎರಡೇ ಎರಡು ನಿಮಿಷ ವೆಯ್ಟಿಂಗ್ ಫಾರ್
ಹಾ, ಏನ್ಲಾದು ಎದ್ದಿರೋದು? ಏ ಪಂಚ ಮೇಲೆ ಏನ್ಲಾದು ಎದ್ದಿರೋದು ಅಂದೆ. ಇದು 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 ಲಾಡಿನ ಹುಷಾರಾಗ್ ಕಟ್ಕೊ, ಉದುರ್ಕೊಬಿಟ್ಟದು ಲಾಡಿ.
ಲಾಡಿ. ನೀವು ಹುಷಾರಾಗಿ ಹೋಗಿ ಹಿಡ್ಕೊಬಿಡ್ತಾರ ಆಮೇಲೆ. ಆಹಾ ಕನಕ, ಏನೇ ನೀ ಸ್ಟ್ರಕ್ಚರು, ನಿನ್ನ ನೋಡ್ತಾ ಇದ್ರೆ ನನ್ನ ಬಾಯಲ್ಲಿ ಸುರಿತದೆ ಜೊಲ್ಲು. ಅಯ್ಯೋ ಶಿವನೇ, ಹೆಣ್ಣಿಗೆ ಅಂದ ಕೊಟ್ಟು ಗಂಡಿಗೆ ಆಸೆ ಕೊಟ್ಟು ಅದ್ಯಾವ ಬೇಲಿ ಮರಲ್ಲಿ ನಿಂತ್ಕೊಂಡು ನೋಡ್ತಾ ಇದೆಯೋ ಭಗವಂತ.